ಈಗ ನಮ್ಮ ಜೊತೆ ನಮ್ಮ ಸ್ನೇಹಿತರಿದ್ದಾರೆ. ಸಂಗಮೇಶ್ ಅವರೇ ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ.
ಸಂಗಮೇಶ್ ಅವರೇ, ನೀವು ಸಂಗಮೇಶ್ ಅವರೇ ಸಂಗಮೇಶ್ ಅವ್ರ ತೋಟಕ್ಕೆ ಬಂದಿದ್ದಾರೆ.
ಹೌದು ಸರ್.
ಸಂಗಮೇಶ್ ಅವರಲ್ಲಿ ಸಂಗಮೇಶ್ ಅವ್ರು ಏನು ತಿಳ್ಕೊಂಡ್ರಂತ ಕೇಳ್ಬೋದಾ?
ಸರ್, ತುಂಬ ಖುಷಿ ಆಯ್ತು. ನಾವು ಮುಂಚೆ ಹೇಳ ಹೇಳ್ಬೇಕಾದ್ರೆ ಅವ್ರ ತೋಟ ನೋಡಿ ಭಾಳ ಖುಷಿ ಆಯಿತು.
ಹಾಂ
ಸಮಗ್ರ ಕೃಷಿ, ಸಮಗ್ರ ಬೇಸಾಯ ಮಾಡಿದ್ದಾರೆ ಅವರು.
ಹ್ಞೂ
ಅವ್ರ ಹೊಲದಲ್ಲಿ ಚಿಕ್ಕು ಅದ, ಪೇರು ಅದ, ದಾಳಿಂಬೆ ಅದ, ಮಹಾಗಣಿ ಅದ, ಸಮಗ್ರ ಕೃಷಿಯನ್ನು ಮಾಡಿದ್ದಾರೆ.
ಹಾಂ ಹಾಂ ಹಾಂ
ಅದ್ರ ಜೊತೆ ಪ್ರಾಣಿ ಪಕ್ಷಿಗಳನ್ನು ಸಹ ಸಾಕಿದ್ದಾರೆ. ಪಕ್ಷಿಗಳನ್ನು ನೋಡಿ ಭಾಳ ತುಂಬ ಖುಷಿ ಆಯಿತು ತಮಗೆ.
ಹಾಂ ಹಾಂ ಹಾಂ
ತಮ್ಮ ತೋಟ ನೋಡಿ ಭಾಳ ಆನಂದ ಆಯಿತು ಸರ್ ನಮಗೆ.
ಧನ್ಯವಾದ ಸರ್.
ಹಾಂ ಹಾಂ
ನಿಮ್ಮಂತೆ ಬೇರೆ ರೈತರಿಗೂ ತಾವು ಸಪೋರ್ಟ್ ಮಾಡಿರಿ.
ಹಾಂ
ಎಲ್ಲ ರೈತರು ತಮ್ಮಂಗೆ ಉತ್ಸುಕರಾಗಿ ಈ ಥರ ಕೃಷಿ ಮಾಡಲಿಕ್ಕೆ ನಾವು ಪ್ರೋತ್ಸಾಹ ಕೊಡಬೇಕಾಗ್ತದೆ.
ಪ್ರೋತ್ಸಾಹ ಕೊಡು
ಹಾಂ ಹಾಂ ಹಾಂ
ಆ ಪ್ರೋತ್ಸಾಹ ತಮಗೆ ತಮ್ಮ ಕ ಮುಖಾಂತರ ಎಲ್ಲರಿಗೂ ಸಿಗಲಿ ಅನ್ನೋದೇ ನನ್ನ ಆಶಯ ಸರ್. ಇನ್ನೂ ಮಾಡ್ಕೊಂಡು ಹೋಗಲಿ.
ಖಂಡಿತ ಖಂಡಿತ. ಈಗ ಇಲ್ಲೊಂದು ಯಾವುದೋ ಒಂಥರ ಘನ ಜೀವಾಮೃತ ಥರ ಮಾಡಿದ್ದಾರೆ ಸಂಗಮೇಶ್ ಅವರು. ಅದು ಯಾವ ಥರ ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿರಿ ಸಂಗಮೇಶ್.
ಸರ್. ಇದು ಘನ ಜೀವಾಮೃತ ಸರ್.
ಹ್ಞೂ
ಇದು ನೋಡ್ರಿ ಸರ್, ಎಷ್ಟು ಫಲವತ್ತಾಗಿ ಬಂದೈತೆ ಸರ್. ಇದು ನಾ ಎಲ್ಲ ಕೂಡಿ ಮಾಡಿ ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸ ಆಯ್ತು ಸರ್ ಇದು ಮಾಡಿ.
ಹ್ಞೂ
ಇದು ಏನಂದ್ರೆ ರೀ ಆಕಳ ಸಗಣಿ ಸರ್.
ಹ್ಞೂ
ಈ ಆಕಳ ಸಗಣಿಯನ್ನು ಮನ್ಯಾಗ ಹೆಂಗೆ ನಾವು ಹೋಳಿಗೆ ಮಾಡಾಗ ನಾತೀವಲ್ಲ ಸರ್ ಹಿಟ್ಟು ನಾದಾಗ, ಆ ರೀತಿ ರೀ ಆ ಆಕಳ ಗೋಮೂತ್ರ ಹಾಕೊಂಡು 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 ನಾದ್ಬೇಕು ಸರ್.
ಹ್ಞೂ ಹ್ಞೂ
ಇದನ್ನು ನಾದಿ ಸುಮಾರು ಹತ್ತು ಹದಿನೈದು ನಿಮಿಷ ನಾದಿ ಫುಲ್ ಅದು ಹದ ಬರೋಂಗೆ ನಾದ್ಬೇಕು ಸರ್.
ಹ್ಞೂ ಹ್ಞೂ
ಅದು ಹದ ಬರೋಂಗೆ ನಾದಿದೆ ಸರ್.
ಹ್ಞೂ
ಅದ್ರ ಜೊತೆ ಸ್ವಲ್ಪ ಕಡ್ಲಿ ಹಿಟ್ಟು ಹಾಕೋಬೇಕು ಸರ್.
ಹ್ಞೂ
ಕಡ್ಲಿ ಹಿಟ್ಟು ಹಾಕೊಂಡು ನಾದಿ ಇದನ್ನು ಈ ಥರ ನಾವು ಕುಳ್ಳು ಬಡ್ದಂಗೆ ಬಡ್ದು ಹಿಂಗೆ ನೀಟಾಗಿ ಮಾಡಿ ಇಟ್ಟಿವಂದು ಸರ್.
ಹ್ಞೂ
ಒಂದು ತರ್ಟಿ ಡೇಸ್ ಒಳಗೆ ಸರ್ ಇಷ್ಟು ನೋಡಿ ಸರ್, ಎಷ್ಟು ಎಷ್ಟು ಫಲವತ್ತಾಗಿ ಬಂದೈತೆ ನೋಡಿ ಸರ್.
ಹ್ಞೂ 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 ಹ್ಞೂ
ಆ ಸಗಣಿ ಇಷ್ಟು ಫಲವತ್ತಾಗಿ ಬರ್ತದೆ ಸರ್. ಇಷ್ಟು ಫಲವತ್ತಾಗಿ ಸಾಕಷ್ಟು ಹುಳುಗಳು ಇದ್ರಾಗ ಹುಟ್ಕೊಂಡ್ಬಿಡ್ತಾವೆ ಸರ್.
ಹ್ಞೂ
ಸಾಕಷ್ಟು ಹುಳುಗಳು ಹುಟ್ಕೊಂಡು ಇದು ನಾವು ಒಣ ಬೇಸಾಯ ಜಮೀನಕ್ಕೆ ಬಳಸ್ಕೋಬೋದು ಸರ್, ಯಾಜಿ ಗೊಬ್ಬರ ಆಗಿ.
ಹ್ಞೂ ಹ್ಞೂ ಹ್ಞೂ
ಯಾವ ರೀತಿ ಯೂರಿಯಾ ಡಿ ಎ ಪಿ ಬಿತ್ತಾರಲ್ರಿ ಕೂರ್ಗಿ ಒಳಗೆ, ಇದನ್ನು ನಾವು ಚಾನಿಗೆ ಹಾಕೊಂಡು ಕೂರ್ಗಿ ಒಳಗೆ ಬಿತ್ಕೋಬೋದು ಸರ್.
ಹ್ಞೂ ಹ್ಞೂ ಅದು ಏನು ಹಿಂಗೆಲ್ಲ ಹಿಂಗೆ ಇದು ಎಳೆ ಎಳೆ ಥರ ಅದಲ್ಲ?
ಇವೆಲ್ಲ ಹುಳುಗಳು ಹುಳುಗಳು ಸರ್ ಇವೆಲ್ಲ ಇವು ಹುಳ ಇದು ಆಗಿ ಸರ್ ಇದು ಸ್ವಲ್ಪ ಯಾಕೆ ಇದು ಮ್ಯಾಗ ಪ್ರೆಷರ್ ಬಿದ್ದು ಏನೋ ಸತ್ತಂಗೆ ಅಂತ ಸರ್.
ಹಾಂ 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 ಹಾಂ
ಭಾಳಷ್ಟು ಎಷ್ಟು ಎಷ್ಟು ಉತ್ಕೃಷ್ಟವಾಗಿ ಬಂದೈತೆ ನೋಡಿ ಸರ್. ಇದು ಎಷ್ಟು ಮುದುವಾಗಿ ಬಂದೈತೆ ನೋಡ್ರಿ,
ಹ್ಞೂ ಹ್ಞೂ ಈ ಕ ಈ ಕಡೆ ಒಂದು ಸ್ವಲ್ಪ ಈ ಕಡೆ ಮುಂದಕ್ಕೆ ಹಿಡೀರಿ, ಈ ಕಡೆ ಬೆಳಕಿಗೆ ಹಿಡೀರಿ. ಹ್ಞೂ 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 ಹ್ಞೂ
ಭಾರಿ ಫಲವತ್ತಾಗಿ ಬಂದೈತೆ ಸರ್.
ಹ್ಞೂ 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 ಆಮೇಲೆ ನಮ್ಮ ರೈತರು ಯಾರಾದರೂ ನಿಮಗೆ ಈ ವಿಷಯದ ಬಗ್ಗೆ ಸ್ವಲ್ಪ ಏನಾರು ಮಾಹಿತಿ ಬೇಕಾದ್ರೆ, ನಿಮ್ಮನ್ನು ಕೇಳಬೇಕಾದ್ರೆ ನಿಮಗೆ ಯಾವ ರೀತಿ ಸಂಪರ್ಕ ಮಾಡ್ಬೋದು, ನಿಮ್ಮ ದೂರವಾಣಿ ಸಂಖ್ಯೆ ಮತ್ತು ನಿಮ್ಮದು ಯಾವಾಗ ಮಾಡ್ಬೋದು ಅಂತಂತ ಒಂದು ಸ್ವಲ್ಪ ಹೇಳ್ರಿ.
ಖಂಡಿತ ಸರ್. ನನಗೆ ಅವ್ರು ಎನಿ ಟೈಮ್ ರೈತ ನಂದು ಸರ, ರೈತರ ಆರ್ಥಿಕವಾಗಿ ಮುಂದೆ ಬರಬೇಕು. ಆಮೇಲೆ ಈ ಸಾಕಷ್ಟು ಇವರು ಅವರ ಏನಪ್ಪ ಅಂತಂದ್ರೆ ಅವರು ಇದ್ರದ್ದು ಕೆಲಸ ಭಾಳಷ್ಟು ಇದು ಹಾಳಾತ ಸರ್ ಈ ಉಳುಮೆ ಒಳಗೆ.
ಹ್ಞೂ
ಆಮೇಲೆ ಈ ಬೆಳೆಗಳನ್ನು ನಿರ್ವಹಣೆ ಮಾಡೋದ್ರಾಗ ಸಾಕಷ್ಟು ಖರ್ಚುಗಳನ್ನು ಬರೋದ ಸರ್ ಅವ್ರಿಗೆ.
ಹ್ಞೂ
ಏನು ಬೆಳೆದಿಂದ ಏನು ಬರ್ತದಲ್ರಿ ಬೆಳೆ, ಅದು ಬೆಳೆ ಬರೋಕ್ಕಿಂತ ಮುಂಚೆನೇ ಅಷ್ಟು ಖರ್ಚನ್ನ ಮಾಡಿಬಿಟ್ಟಿರ್ತಾರೆ ರೈತರು.
ಹ್ಞೂ
ಅದು ಅವ್ರಿಗೆ ಗೊತ್ತಾಗಲ್ಲ ರೀ, ನಾ ಇಷ್ಟು ಬೆಳೆದಿನ ಅನ್ನೋದು ಅಷ್ಟೇ ಅವ್ರ ತಲೆಯಾಗಿರ್ತೈತೆ ರೀ.
ಹ್ಞೂ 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 ಹ್ಞೂ
ಅದಕ್ಕಾಗಿ ರೈತರ ಈ ಕೃಷಿ ಚಟುವಟಿಕೆಗಳಲ್ಲಿ ಆಗ್ತಕ್ಕಂಥ ಖರ್ಚನ್ನು ಕಡಿಮೆ ಮಾಡಬೇಕು.
ಹ್ಞೂ
ಆಮೇಲೆ ನಮ್ಮ ಭೂಮಿಯನ್ನು ಫಲವತ್ತು ಮಾಡ್ಕೋಬೇಕು, ರಾಸಾಯನಿಕ ಮುಕ್ತ ಮಾಡ್ಬೇಕಂತಕ್ಕಂಥ ನನ್ನ ಮಹಾದಾಶೆ ಸರ್.
ಹ್ಞೂ ಹ್ಞೂ
ಯಾವುದೇ ರೈತರು ನಾ ಮಾಡಿದ ಈ ಯಾವುದೇ ಚಟುವಟಿಕೆ ಬಗ್ಗೆ ಯಾವುದೇ ಸಮಯದಾಗೂ ನಾನು ಕೇಳ್ಬೋದು ಸರ್.
ಹ್ಞೂ
ರೈತರು ಕೇಳಿದ್ರಂದ್ರೆ ಎನಿ ಟೈಮ್ ನಾನು ಅವರಿಗೆ ಆ ಇದ್ರ ಇದ್ರ ಸಂಬಂಧಪಟ್ಟ ಎಲ್ಲ ಮಾಹಿತಿಯನ್ನು ನಾನು ಅವರಿಗೆ ಕೊಡ್ತೀನಿ ಸರ್.
ಹ್ಞೂ ಎಸ್.
ಎಲ್ಲರಿಗೂ ನಮಸ್ಕಾರ. ಈ ಉದಯ ಉದಯೋನ್ಮುಖ ಕೃಷಿಕರು ಅಂತೇನು ಇರ್ತಾರಲ್ಲ, ಈಗ ಕೃಷಿ ಕಡೆ ಬರ್ತಾರ ಅಂತಕ್ಕಂಥವ್ರು ಇರ್ತಾರಲ್ಲ ಯುವಕರು, ಅಂಥ ಯುವಕರಿಗೆ ಕೃಷಿ ತರಂಗ ಹಾಗೂ ಕೃಷಿ Jnana Lahari ಅಂತಕ್ಕಂಥ ಯೂಟ್ಯೂಬ್ ಚಾನಲ್ ಬಹಳಷ್ಟು ಅಂದರೆ ಬಹಳಷ್ಟು ಸಹಾಯವನ್ನು ಮಾಡ್ತಾ ಇದೆ. ಅದರ ಅದ್ರ ಜೊತೆಗೆ ಸಾಕಷ್ಟು ವೈಜ್ಞಾನಿಕತೆಯನ್ನು ತಿಳಿಸ್ಕೊಡ್ತಾ ಇದೆ. ಆಮೇಲೆ ಅದ್ರ ಜೊತೆ ಸಾಕಷ್ಟು ತಂತ್ರಜ್ಞಾನದ ವಿಚಾರಗಳನ್ನು, ತಾಂತ್ರಿಕತೆಗಳನ್ನು ತಿಳಿಸ್ಕೊಡ್ತಾ ಇದೆ. ಆ ಕಾರಣವಾಗಿ ಸಾಕಷ್ಟು ಜನ ರೈತರು ಇವರು ಇವ್ರ ವಿಡಿಯೋಗಳನ್ನು ನೋಡಿ, ಇವ್ರ ಯೂಟ್ಯೂಬ್ ವಿಡಿಯೋಗಳನ್ನು ನೋಡಿ ಸಾಕಷ್ಟು ಜನ ರೈತರು, ಯುವ ರೈತರು, ಉದಯೋನ್ಮುಖ ರೈತರು ಪ್ರಭಾವಿತರಾಗಿ ಕೃಷಿ ಕಡೆ ಬರ್ತಾ ಇದ್ದಾರೆ. ನಾನು ಕೂಡ ಅವರ ಕೃಷಿ Jnana Lahari ಒಂದು ಯೂಟ್ಯೂಬಕ್ಕೆ ಮಾರು ಹೋದ ಮನುಷ್ಯನೇ. ನಾನು ಇವತ್ತು ಎಲ್ಲ ಕೃಷಿ ಪದ್ಧತಿಗಳನ್ನು ಮಾಡ್ಕೊಂಡಿದ್ದೀನಿ. ಅದಕ್ಕಾಗಿ ಎಲ್ಲ ರೈತರು ಕೂಡ ನಮ್ಮ ಕೃಷಿಗೆ ಸಹಾಯವ ಮತ್ತು ಸಹಕಾರ ಮಾಡ್ತಕ್ಕಂಥ ಈ ಕೃಷಿ Jnana Lahari ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಆಗಬೇಕು ಹಾಗೂ ಅದ್ರ ಅವ್ರು ಕೊಡ್ತಕ್ಕಂಥ ಸಾಕಷ್ಟು ಜ್ಞಾನವನ್ನು ತಾವೆಲ್ಲ ತೊಗೋಬೇಕಂತೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿ.